Hi friends, good morning. ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಏನು ವಿಶೇಷ ಅಂತ ಅಂದರೆ, ನನ್ನ ಫ್ರೆಂಡ್ ದಿವ್ಯಾ ಮನೇಲಿ ಗಣಪತಿ ಹೋಮ, ಲಕ್ಷ್ಮೀ ಪೂಜೆ ಎರಡು ಮಾಡಿಸ್ತಾ ಇದ್ದಾಳೆ. ಸೊ ಅವ್ರ ಮನೆ ಕಟ್ಟಿ ಇವತ್ತಿಗೆ ನಾಲ್ಕು ವರ್ಷ ತುಂಬಿ ಐದು ವರ್ಷ ಬಿದ್ದಿದೆ. ಸೊ ಅದಕ್ಕೆ ನಾನು ಕೂಡ ಇವತ್ತು ವರ್ಕ್ ಫ್ರಮ್ ಹೋಮ್ ಮಾಡೋಣ ಅಂತ ಮಾಡ್ತಿದ್ದೆ. ಪೂಜೆಗೆ ಹೋಗ್ಬೇಕಿತ್ತಲ್ಲ. ಇವತ್ತು ಏನಾಗಿತ್ತಂತ ಅಂದರೆ, ಮುಂದೆ ನೋಡ್ತಾ ಇದ್ದೀರಲ್ವ, ಇಲ್ಲಿ ನಿಜ ಈ ಥರ ಇರಲಿಲ್ಲ. ಮುಂದೆ ಎಲ್ಲ ಫುಲ್ಲು ಕಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿತ್ತು. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಮನೆಯೆಲ್ಲ ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಹಾಕಿ ಬರೋದಕ್ಕೆ ಇಷ್ಟೊತ್ತಾಗೋಗಿತ್ತು. ಅವ್ರ ಮನೆಗೆ ಹೋಗ್ತಾ ಎಂಟ್ರೆನ್ಸೇ ಸಖತ್ತಾಗಿತ್ತು ರಂಗೋಲಿ ಎಲ್ಲ. ಸೊ ವರ್ಕ್ ಫ್ರಮ್ ಹೋಮ್ ಮಾಡೋಣ ಅಂದ್ರೂ ಹೆವಿ ಇರುತ್ತೆ. ಒಂದೊಂದು ಟೈಮ್ ಪವರ್ ಹೋಗ್ತಿರುತ್ತೆ. ಪವರ್ ಇಶ್ಯೂಸ್ ಇರೋದ್ರಿಂದ ಸಮ್ಟೈಮ್ಸ್ ಮೀಟಿಂಗ್ ಕೂಡ ಕರೆಕ್ಟಾಗಿ ಅಟೆಂಡ್ ಮಾಡೋಕ್ಕಾಗಲ್ಲ. ಇದು ಒಂದು ಡಿಸ್ಅಡ್ವಾಂಟೇಜು ಇಲ್ಲಿ. ಅದು ಬಿಟ್ಟರೆ ಎವ್ರಿಥಿಂಗ್ is okay. But ನಮ್ಮ ಆಫೀಸಲ್ಲಿದ್ದಾಗ ಒಂದು ಅಡ್ವಾಂಟೇಜೇ ಇದೆ. ಏನಂತ ಅಂದರೆ, ರೆಗ್ಯುಲರಾಗಿ ವರ್ಕ್ ಆಗುತ್ತೆ, ಆನ್ ಟೈಮ್ ಊಟ ಆಗುತ್ತೆ. ಬಟ್ ಇಲ್ಲಿ ಟೈಮ್ ಶಫಲ್ ಆಗುತ್ತೆ, ಇದು ನನ್ನ ಇಶ್ಯೂ. ಅದು ಬಿಟ್ಟರೆ ಎಲ್ಲ ಚೆನ್ನಾಗಿತ್ತು ಫುಲ್ಲಿ. ಅವ್ರ ಮನೆಗೆ ಬಂದಾಗ ಎಂಟ್ರೆನ್ಸಲ್ಲೇ ಅಂಕಲ್ ನೋಡಿ ತುಂಬ ದಿನ ಆಗಿತ್ತು. ಅವರು ಅವ್ರ ಅತ್ತೆ ಇಬ್ಬರೂ ಮಾತಾಡಿಸ್ಕೊಂಡು ಎಂಟ್ರೆನ್ಸ್ ಕೊಟ್ಟ ತಕ್ಷಣ ಅವ್ರು ಪೂಜೆ ಮಾಡಿ ಹೋಗಿದ್ರು ಅಷ್ಟರಲ್ಲಿ ಹೋಮ ಎಲ್ಲ. ನಾನೊಂದು ಒನ್ ಓ ಕ್ಲಾಕಿಗೆ ಹೋದೆ. ಅಲ್ಲಿ ಅಶೋಕಣ್ಣ ಮತ್ತು ಅವ್ರ ವೈಫು ಇಬ್ಬರು ಬಂದಿದ್ದರು. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಸಮಾಧಾನ ಆಯಿತು ಒಂಥರ. ನನಗೆ ಈ ಥರ ಪೂಜೆ ಎಲ್ಲ ಅಂದರೆ ಮೊದಲಿಂದನೂ ಇಷ್ಟ. ಸೊ ಇವತ್ತು ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು ಪೂಜೆ. ನಾನು ಹೋಗಿ ಪೂಜೆ ಮಾಡಿಬಿಟ್ಟು ಅಷ್ಟರಲ್ಲಿ ಎಲ್ಲರನ್ನೂ ಮಾತಾಡಿಸ್ದೆ. ಅವರು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಈ ಥರ ವೆಕೇಷನ್ ನನಗೆ ಸಿಗ್ತಾ ಇರಬೇಕಾದ್ರೆ ಇದು ಲಂಚ್ ಟೈಮ್ಗೆ ಹೋಗಿದ್ದು ಅಂತಂದರೆ, ನಾನಿವತ್ತು ವರ್ಕ್ ಫ್ರಮ್ ಹೋಮ್ ಮಾಡ್ತಿರೋದ್ರಿಂದ ವರ್ಕೆಲ್ಲ ಮುಗಿಸ್ಬಿಟ್ಟು, ಇನ್ನೂ ವರ್ಕ್ ಇತ್ತು, ಲೈಕ್ ಲಂಚ್ ಅವರ್ಗೆ ಹೋಗಿದ್ದೆ. ಒಂಥರ ಪಾಸಿಟಿವ್ ವೈಬ್ಸ್ ಅಲ್ವಾ ಈ ಥರ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾಯಿದ್ರೆ. ಅಂದರೆ ನಮ್ಮ ಲೇಔಟಲ್ಲಿ ಇದೊಂಥರ ಒಳ್ಳೆಯದೇ, ಯಾಕೆಂದರೆ ಎಲ್ಲರೂ ಪೂಜೆ ಈ ಥರಲ್ಲೆಲ್ಲ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತಾರೆ. ಅದರಲ್ಲಿ ನಾನು ದಿವ್ಯನ ಬಗ್ಗೆ ಸ್ಪೆಷಲಾಗಿ ಹೇಳ್ಬೇಕಂದ್ರೆ, ನಾನು ಅವಳು ಬಂದಾಗಿಂದ, ಅಂದರೆ ನಮ್ಮ ಮನೆ ಕಟ್ಟಿ ಆರು ವರ್ಷ ಆಯಿತು, ಅವಳ ಮನೆ ಕಟ್ಟಿ ಐದು ವರ್ಷ ಆಯಿತು. ಸೊ ನಾನು ಅವಳ ಮನೆ ಕಟ್ಟಿದಾಗಿಂದ, ಅವ್ರ ಅದಿ ಪೂಜೆ ಮಾಡಿದಾಗಿಂದ ನಾನು ಅವಳು ಇಲ್ಲಿ ತನಕನೂ ಬೆಸ್ಟ್ ಫ್ರೆಂಡ್ಸೇ. ಇವಾಗಲೂ ಕೂಡ ಏನೇ ಮಾಡಿದ್ರು ಅವಳು ಇನ್ವೈಟ್ ಮಾಡ್ತಾಳೆ, ನಾನು ಏನೇ ಮಾಡಿದ್ರೂ ಕರಿತೀನಿ. ಕರೀಲಿಲ್ಲ ಅಂದ್ರೂ ಒಂಥರ ನಮ್ಮ ಮನೆ ಸ್ವಂತ ಲೈಕ್ ಅಕ್ಕ ತಂಗಿರ ಥರನೇ ಇದ್ದೀವಿ. ನಾನು ಫ್ಯೂಚರಲ್ಲೂ ಅಷ್ಟೇ, ನಾವು ಎಷ್ಟೊಂದು ಸಲ ಜಗಳಗಳು ಆಡ್ಕೊಂಡಿದ್ದೀವಿ, ಏನೋ ಮುಖ ಮುನಿಸ್ಕು ಮಾಡ್ಕೊಂಡಿದ್ದೀವಿ. ಸಮ್ಟೈಮ್ಸ್ ನಾನೇ ಸ್ವಲ್ಪ ಕೋಪ ಮಾಡ್ಕೊಂಡು ಮುನಿಸ್ಕೊಂಡ್ಬಿಟ್ರು ಅವಳು ತುಂಬ ಬೇಗ ಕಾಂಪ್ರಮೈಸ್ ಆಗಿಬಿಡ್ತಾಳೆ ಮಾತಾಡ್ಸೋದು. ಯಾಕೆಂದರೆ ನಾನು ಸ್ವಲ್ಪ ಶಾರ್ಟ್ ಟೆಂಪರು, ಅವಳು ಗೊತ್ತು. ಯಾಕೆ ನನಗೇನಾದರೂ ಅನಿಸಿದರೆ ಓಪನ್ನಾಗಿ ನಾನು ಬೈಯೋದು ಅಥವಾ ಏನೋ ಹೇಳೋದು, ರ್ಯಾಶಾಗಿ ಬಿಹೇವ್ ಮಾಡಿಬಿಡ್ತೀನಿ. ಹಾರ್ಟ್ಫುಲ್ಲಿ ಅಂತೂ ಮಾಡಿರಲ್ಲ. ಸಮ್ಟೈಮ್ಸ್ ನನಗೂ ಫೀಲ್ ಆಗುತ್ತೆ ಹಿಂಗೆ ಮಾಡಿದ್ದಿದಲ್ವ ಅಂತ. ಬಟ್ ರಿಯಲೈಸೇಷನ್ ಆಗೋದು ಸ್ವಲ್ಪ ಲೇಟ್ ನನಗೆ. ಅದು ಬಿಟ್ಟರೆ ಆ ಕ್ಷಣಕ್ಕೆ ರಿಯಾಕ್ಟ್ ಮಾಡಿಬಿಟ್ಟಿರ್ತೀನಿ. ಅವಳು ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದ್ರಿಂದ ಯಾವುದೇ ಒಂದು ಚಿಕ್ಕದಾಗಲಿ ದೊಡ್ಡದಾಗಲಿ ಏನೇ ಆಗಲಿ ಇನ್ಫಾರ್ಮ್ ಮಾಡ್ತಾಳೆ. ಸೊ ಇವತ್ತು ಅವಳ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ದಕ್ಕೆ ಇವತ್ತು ಅವ್ರ ಮನೆ ಪೂಜೆ ಅಂದರೆ ಬೇರೆದು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬೇರೆ ಪೂಜೆ ಮಾಡ್ತಿರ್ತಾರೆ. ಜೊತೆಗೆ ಇದು ಹೋಮ ಮಾಡಿಸಿದ್ದು ಐದು ವರ್ಷದ್ದು ಅಂತ ಮಾಡಿಸಿದ್ರು. ಅವರ ಊರಿಂದನೂ ಕೂಡ ಅವ್ರ ಅಮ್ಮ ಅವ್ರ ಚಿಕ್ಕಮ್ಮ ಎಲ್ಲ ಬಂದಿದ್ದರು. ನಮ್ಮ ಲೇಔಟಿಂದ ಒಂದಿಬ್ಬರು ಮೂರು ಜನ ಕ್ಲೋಸ್ಡ್ ಒನ್ಸ್ನ ಇನ್ವೈಟ್ ಮಾಡಿದ್ಲು. ಸೊ ಅಲ್ಲಿ ಎಲ್ಲ ಬಂದು ಒನ್ನಲ್ಲಿ ಊಟ ಅಂತೂ ತುಂಬ ಡಿಲಿಷಿಯಸ್ ಆಗಿತ್ತು. ಯಾಕೆ ಅಂತ ಅಂದರೆ ಅವ್ರ ಮನೆ ಈಗ ಲಿ ಇವ್ರು ಲಿಂಗಾಯತರು, ಅವ್ರ ಮನೆ ಊಟ ಅಂತ ಕೇಳಬೇಕಾ, ಚೆನ್ನಾಗಿ ಮಾಡಿಸಿದ್ರು. ಒಬ್ಬಟ್ಟು, ಬಜ್ಜಿ, ಪುಳಿಯೋಗರೆ, ರೈಸು, ಸಾಂಬಾರು, ಪಲ್ಯ, ಕೋಸಂಬರಿ ಸಖತ್ತಾಗಿತ್ತು. ಅವರಮ್ಮ ಬಜ್ಜಿ ಮಾಡ್ತಾಯಿದ್ರು. ಸೊ ಅವರೂ ನೋಡಿ ತುಂಬ ದಿನ ಆಗಿತ್ತು. ಇಲ್ಲೇ ಫಸ್ಟ್ ಅವ್ರು ಇದ್ದಿದ್ದು, ಈಗ ಅವ್ರ ಊರಲ್ಲಿ ಶಿಫ್ಟ್ ಆಗಿದ್ದಾರೆ. ಎಲ್ಲರೂ ನೋಡಿ ಒಂಥರ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಖುಷಿ ಆಯಿತು. ಆದರೂ ಇಷ್ಟು ಶಾರ್ಟ್ ಟೈಮಲ್ಲಿ ಎಷ್ಟು ಬೇಗ ಎಲ್ಲ ಐಟಮ್ಸು ಮಾಡಿಬಿಟ್ಟಿದ್ದಾರೆ. ಅದೇ ಒಂದು ಇದು ಚೆನ್ನಾಗಿತ್ತು ಎಲ್ಲ. ಊಟದ್ದಂತೂ ಹೇಳಂಗೆ ಇಲ್ಲ, ಸೂಪರಾಗಿತ್ತು. ಇವ್ರ ಮನೇಲಿ ಯಾವಾಗಲೂ ಅಷ್ಟೇ ಊಟ ಸಖತ್ತಾಗಿರುತ್ತೆ. ಇವತ್ತು ವಿಶೇಷ ಅಂತ ಅಂದರೆ ಅಣ್ಣ ಅವ್ರದ್ದು ಗಿಣಿನ ಅವ್ರ ಬರ್ಡೇಗೆ ಅವ್ರ ಮಗಳು ಪ್ರೆಸೆಂಟ್ ಮಾಡಿದ್ರಂತೆ. ಸೊ ಅದನ್ನು ಕರ್ಕೊಂಬಂದಿರೋದು ಜೊತೇಲಿ ಎಲ್ಲೇ ಹೋದ್ರೂ ಅದು ಬಂದೇ ಬರುತ್ತಂತೆ. ಸೊ ಗುಡ್ಡು ಅಂತ ಅವಳ ಹೆಸರು. ತುಂಬಾ ಚೆನ್ನಾಗಿತ್ತು ಈ ಎಕ್ಸ್ಪೀರಿಯೆನ್ಸು. ನಾನಂತೂ ಇದೇ ಫಸ್ಟ್ ಟೈಮ್ ನೋಡಿದ್ದು. ಅವ್ರು ಕೂತ್ಕೊಂಡಾಗ ಊಟಕ್ಕೆ ಜೊತೆಲೇ ಕೂತ್ಕೊಳ್ಳುತ್ತೆ, ಜೊತೆಲೇ ಊಟ ಮಾಡುತ್ತೆ. ಅವ್ರು ಇಲ್ಲ ಅಂದರೆ ಊಟನೂ ತಿನ್ನಲ್ವಂತೆ ಅದು. ಸೊ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ ನೋಡಿ, ಹೆಂಗೆ ಅವರು ಎಷ್ಟು ಎಂಜಾಯ್ ಮಾಡ್ತಿದ್ರು ಅಂತ ಅಂದ್ರೆ ಅದ್ರ ಜೊತೆ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತಾ ಇದ್ದಾರೆ. ನನಗಂತೂ ಇದ್ರಲ್ಲಿ ಫೇವ್ರೆಟ್ ಪಾರ್ಟ್ ಅಂತ ಅಂದರೆ ಈ ಗಿಣಿನೇ. ನೋಡಿ ಅವ್ರು ಹೆಂಗೆ ಅದ್ರ ಜೊತೆ ಹೊಂದ್ಕೊಂಡು ಅದು ಹೆಂಗೆ ಮಾತಾಡ್ಸುತ್ತೆ ಅಂತ.
ಈಗ ಊಟ ಹಾಕಿದ್ರೆ ಬರ್ತವೆ.
ಅವಳೇ ಹೇಳಿದ್ರು ಊಟ ಮಾಡ್ತಾಳೆ ನೋಡಿ ಈಗ. ನಾವು ಊಟ ಮಾಡಿಸ್ತೀವಿ, ಊಟ ಮಾಡ್ತಾಳೆ
ಓನರು ಸ್ವಲ್ಪನೂ ಗಲಾಟೆ.
ನೋಡಿ. ಅವಳೇ ಒಂದು ಊಟ ಮಾಡ್ತಾಳೆ ಕೆಳಗಡೆ ಹಿಡಿದು ಈಗ.
ಯಾರು? ಈಗ ಊಟಕ್ಕೆ ಹಾಕಿದ್ರೆ ಬರ್ತಾಳ ಕೆಳಗಡೆಗೆ.
ಹಾ, ಅವಳೇ ಬರ್ತಾಳೆ.
ಹೆಸ್ರೇನ್ ಇಟ್ಟಿದ್ದೀರಾ?
ಗುಡ್ಡು.
ಗುಡ್ಡು.
ಕರಿತೀನಿ.
ಇನ್ನೆಷ್ಟು ಚೂಪ್ ಇರ್ಬೇಕು ನಿನಗೆ?
ಏ, ಒಳ್ಳೆ ಒಳ್ಳೆ
ನೆಕ್ಸ್ಟ್ ಬೈಕ್ ನೋಡಿ ಇವಾಗ.
ಅಣ್ಣ, ಪಿಂಕಿ ಗಲಾಟೆ ಮಾಡಕತ್ತಾಳ, ಬಾರಣ್ಣ. ತಡಿ, ಇದನ್ನ ಬಿಚ್ಚಣ.
ಅದ್ ಮಲ್ಕೋಬೇಕಾದ್ರೆ ಏನ್ ಮಾಡುತ್ತೆ?
ಹೊಡಿಬಾರ್ದು.
ಹಾ,
ಮಲ್ಕೋಬೇಕಾದ್ರೆ ಏನ್ ಮಾಡ್ತಾಳೆ?
ಅವ್ರ ಹತ್ರನೇ ಮಲಗ್ತಾಳೆ.
ನನ್ನ ಎದೆ ಎದೆ ಮೇಲೆ ನಿದ್ದೆ ಮಾಡೋದು.
ಹೌದಾ?
ಬಾತ್ರೂಮಿಗೆ ಹೋಗುವಾಗ ಕೂಗ್ತಾಳೆ, ಒಂದ್ಸರಿ ಸೌಂಡ್ ಮಾಡ್ತಾಳೆ, ಕೆಳಗಡೆ ಬಿಟ್ರೆ ಕುತ್ಕೊಂಡ್ಬಿಡ್ತಾಳೆ.
ಓ,
ನಾನು ಬೆಡ್ ಬಿಟ್ಟು ಇವತ್ತು ಕೆಳಗಡೆ ಬ-
ನಿಜ, ಇದು ಸಿಕ್ಕಾಪಟ್ಟೆ ಸ್ಪೆಷಾಲಿಟಿ ಇದೆ ಇದರಲ್ಲಿ.
ಅವಳ ಅವ್ರ ಜೊತೆಲೆ ಮಲ್ಗೋದು, ನಮ್ ಜೊತೆಲಿ ಮಲ್ ಅವ್ರಿಲ್ಲ ಅಂದಾಗ ನನ್ ಜೊತೆ ಮಲ್ಗ್ತಾಳೆ.
ಹ್ಮ್.
ಏನಮ್ಮ? ಯಾರು?
ಹಾಕಮ್ಮ
ಗುಡ್ಡು.
ನೀರು.
ನೀವ್ ಯಾರ ಹತ್ರಗಳಲ್ವಾ?
ಏನ್ರಿ ಅಷ್ಟು
ನೀಟಾಗಿ ಇದು ಮಾಡ್ಕೊಳ್ತಾ.
ಕೈ ನೀರು ತಟ್ಟೆ ಬೇಕಿತ್ತಣ್ಣ.
ಆಯ್ತು, ಸಾಕು.
ಅದು ಎಲೆ ಅನ್ಕೊಂಡು.
ಮೇಲೆ ಸುರೇಶ್
ಏನಾರು ಫೀಲ್ ಮಾಡ್ಕೋತೈತಾ?
ನೋಡಿ, ಇಲ್ಲಿ
ಮಾತಾಡಪ್ಪ.
ಬಾಯಿ ತಿಂಡಿ ಕೊಟ್ಟು ಮಾಡೋಣ.
ಹೇಳಣ್ಣ.
ಅವಳು ಮೂಡ್ ಬಂದ್ರೆ ನಮ್ಮನ್ ಬೈಯೋದು.
ಬೈಯೋದು.
ಬೈಯುತ್ತಾ?
ಓ ಕೋಪ ಬಂದ್ಬಿಟ್ರೆ ಮನಸ್ಸಿಲ್ಲ.
ಮಲಗಿಸ್ಲಿಲ್ಲ ಅಂದ್ರೆ, ಆಮೇಲೆ ದಿವ್ಯ ಮುಟ್ಟಕ್ ಬಂದಾಗ ದಿವ್ಯನ್ ಬೈಯೋದು, ನಮ್ಮನ್ ಬೈಯೋದು. ಮತ್ತೆ ನಾವೆಲ್ಲಾದ್ರೂ ಅವಳು ಮಲಗೋ ಟೈಮಲ್ಲಿ ನಾವು ಸುಮ್ಮನೆ ಕೂತಿದ್ದು ಸಡನ್ ಆಗಿ ಎದ್ದಾಗ ಬೈಯೋದು, ಎಲ್ಲೋಗ್ತೀಯ ಕೂತ್ಕೋ ಅಂತ.
ನಮ್ಮ ಪಕ್ಕದಿಂದ ಎದ್ದೋಗ್ಬಿಡ್ಲಿ, ಬೈದ್ ಕರೀತಾರೆ.
ಏನ್ ನೀವು ಇಷ್ಟೊಂದು ವೆರೈಟಿ ಮಾಡಿದ್ದೀರಾ?
ಏನು ವೆರೈಟಿ ಮಾಡಲ್ಲ, ಹಂಗೆ ಹಿಂಗೆ ಅಂದ್ರೆ ನಾನು ಮಾಮೂಲಿ ರಮ ಬಂದ್ರಲ್ಲ ಅದೇನೆ. ಅದೇ ಅದೇ ಅದು ಒಳ್ಳೆ ಕೆಲಸ ಕಣೆ. ಸಿಕ್ಕಾಪಟ್ಟೆ ಇದೊಂದು ಟ್ರೆಂಡಿಂಗ್
ಇಲ್ಲ, ಇವಾಗ ಮಾಡಿಸ್ತಾ ಇದ್ದೀನಿ, ಇನ್ನೂ ಬಾಕಿ ಎರಡು.
ಎಲ್ಲ ಫೇಸ್ಬುಕ್ಗೆ ಯೂಟ್ಯೂಬ್ಗೆ ಹಾಕ್ಬಿಡಿ.
ನೋಡಪ್ಪ. ನೆಕ್ಸ್ಟ್ ನಮ್ ಗುಡ್ಡುಗೆ ಬಟ್ಟೆ ಸ್ಟಿಚ್ ಮಾಡಿಸ್ಬೇಕು.
ಬಟ್ಟೆಯ ಚೈನು ಚೈನು ಸ್ಟಿಚ್ ಮಾಡಿ ನಿಂಗೆ ತೋರಿಸ್ತೀನಿ.
ಹೆಣ್ಣ ಇದು ಗಂಡ?
ಹುಡುಗಿ.
ಹೆಣ್ಣು.
ಹುಡುಗನ್ ನೋಡ್ಬಿಟ್ಟು ಮದುವೆನೂ ಮಾಡ್ಬಿಡಿ.
ತರ್ತೀನಿ ತರ್ತೀನಿ ಅಂದಿವ್ರು.
ಗಂಡು ತರ್ತೀನಿ ಅಂತ ಅಂದೆ ನಾನು, ಗಂಡು ಬೇಡ.
ಅಣ್ಣ ಜೊತೆ ಇರ್ಬೇಕಣ್ಣ, ಜೋಡಿ ಇದ್ರೆ ಚೆನ್ನಾಗಿರ್ತವೆ.
ಹ್ಮ್ ಆಹಾ,
ಒಂದೆರಡು ಜನ
ಜೋಡಿ ಇದ್ರೆ ನಮ್ ಜೊತೆಗ್ ಬರಲ್ಲ ಅವು, ಅವ್ರವ್ರ ಜೊತೆಲೇ ಇರ್ತಾರೆ.
ನೋಡಿದ್ರ ಅವರು ಅವ್ರ ಪ್ರೀತಿ ಮಾಡ್ಕೊಂಡಿರ್ತವೆ. ಚೆನ್ನಾಗಿದ್ದಿ.
ಯಾಕಮ್ಮ?
ಇಲ್ಲಮ್ಮ.
ಅಯ್ಯೋ ಬಾ ಕಾಂತಪ್ಪ, ಅವಳಿಗೆ ಬಾಳೆ ಬೇಕಂತ ಇವಾಗ ಎಲ್ಲಿಗೆ ಹೋಗ್ಲಿ ನಾನು? ಅದೇನು ಒಂದ್ಸದ್ರ ಬಾಳೆ
ಏನ ಕೈಲಿ ಹಾಕೊಂಡ್ರೆ ಅವೇನು?
ಅವಳು ಕೊಟ್ಟಿದ್ದಾಳೆ, ಅವ್ಳು ಕೊಡ್ತೀಯಾ ನಾನು ಕೊಡ್ತೀಯ, ಆಯ್ತು ಸಾಯಂಕಾಲ ಕೊಡ್ತೀನಿ ಅಂದ್ರು ಬರ್ತಾ ಇಲ್ಲ ನಾವ.
ಬೋಂಡ ಚೆನ್ನಾಗಿದೆ.
ಇನ್ನೇನ್ ಚೆನ್ನಾಗಿದೆ?
ಚಿತ್ರಾನ್ನ ಚೆನ್ನಾಗಿ ಮಾಡ್ತೀನಿ ಅಣ್ಣ ಹೇಳೋರೆ, ಚಿತ್ರಾನ್ನ ಮಾಡ್ಕೊಡು
ಅಯ್ಯೋ, ಯಾವ ಚಿತ್ರಾನ್ನ ಗಾಳಿ ಅಲ್ಲಾದ್ರೆ ನಾ ಮಾಡ ಚಿತ್ರಾನ್ನ ಅವ್ರೀಗ.
ಹೇಳ್ತಾರಲ್ಲ.
ಚಿತ್ರಾನ್ನ ತರದೆ ಬರಂಗಿಲ್ಲ ನಾಳೆ.
ಅಯ್ಯೋ,
ನಾನು ಚಿತ್ರಾನ್ನ ಮಾಡ್ಕೊಂಡ್ ಬರವ ನಾಳೆಲ್ಲ ಮೈಸೂರು ಹೋಗ್ತೀನಿ ನಾಡ್ದು.
ಬಂದ್ರಿ, ಬನ್ನಿ ಅಕ್ಕ.
ಚಿತ್ರಾನ್ನ ಮಾಡ್ಬಿಟ್ಟೆ ಬಸ್ ಹತ್ಬಿಡ್ತೇನೆ ಸುಮಾರು.
ನೀವೇ ಮಾಡು, ನೀವೇ ಮಾತಾಡಿ, ನೀವೇ ಮಾತಾಡಿ.
ಮಾತಾಡ್ಸಿ, ಮಾತಾಡ್ತಾ ನೋಡೋಣ ಅದು.
ಸುಮ್ಮನೆ ಇವಾಗ ಇವಾಗ ಅಷ್ಟೇ ಅವಳು.
ಹ?
ಆಯ್ ಹೇಳ್ತಾಳೆ, ಐಸು ಅಂತಾಳೆ, ದಿವಮ್ಮನ ಬೋಂಡ ಅಂತಾಳೆ.
ಐಶು ಅನ್ನಪ್ಪ.
ಅಂತಾಳೆ.
ಐಶುಕ್ಕ ಗುಮ್ಮ.
ಐಸು ಕರಿಯಪ್ಪ, ಐಸು ಕರಿಯಪ್ಪ.
ಐಶು.
ಕೆಳಗಡೆ ಕೂರಿಸ್ಕೊಳಲ್ವಾ ಅದು?
ಇಳಿಯುತ್ತೆ, ಕೆಳಗಡೆ ಇಳಿಯುತ್ತೆ.
ಅಲ್ಲೇ ಇರ್ಬೇಕು. ಈಗ ಊಟ ಹಾಕಿದ್ರೆ ಬರ್ತವೆ.
ಅವಳೇ ಎಳೆದು ಊಟ ಮಾಡ್ತಾಳೆ ನೋಡಿ ಈಗ. ನಾವು ಊಟ ಮಾಡಿದ್ರೆ ಊಟ ಮಾಡ್ತಾಳೆ.
ಓನರು ಸ್ವಲ್ಪನೂ ಗಲಾಟೆ.
ನೋಡಿ, ಅವಳೇ ಊಟ ಮಾಡ್ತಾಳೆ ಕೆಳಗಡೆ ಇಳಿದು ಈಗ.
ಯಾರು ಈಗ ಊಟಕ್ಕೆ ಹಾಕಿದ್ರೆ ಬರ್ತಾಳ ಕೆಳಗಡೆಗೆ.
ಹಾ, ಅವಳೇ ಬರ್ತಾಳೆ.
ಹೆಸ್ರೇನ್ ಇಟ್ಟಿದ್ದೀರಾ?
ಗುಡ್ಡು.
ಗುಡ್ಡು.
ಗುಡ್ಡು ಕರಿತೀನಿ.
ಎಷ್ಟು ಚೂಪಿರ್ಬೇಕು ನಿನಗೆ?
ಅಣ್ಣ ಬಾರಣ್ಣ ಇಲ್ಲಿ.
ಎಷ್ಟು ಇರ್ಬೇಕು ನೋಡಿ ಇವಾಗ.
ಅಣ್ಣ, ಪಿಂಕಿ ಗಲಾಟೆ ಮಾಡಕತ್ತಾಳ, ಬಾರಣ್ಣ.
ತಡಿ, ಇದು ನಿಂತಣ.
ಅದು ಮಲ್ಕೋಬೇಕಾದ್ರೆ ಏನು ಮಾಡುತ್ತೆ?
ಹೊಡಿಬಾರ್ದು.
ಮಲ್ಕೋಬೇಕಾದ್ರೆ ಏನು ಮಾಡ್ತಾಳೆ?
ಅವ್ರ ಹತ್ರನೇ ಮಲಗ್ತಾಳೆ.
ಹೌದಾ?
ಎದೆ ಮೇಲೆ ನಿದ್ದೆ ಮಾಡೋದು.
ಬಾತ್ರೂಮಿಗೆ ಹೋಗುವಾಗಲೂ ಕೂಗ್ತಾಳೆ, ಒಂದ್ಸರಿ ಸೌಂಡ್ ಮಾಡ್ತಾಳೆ, ಕೆಳಗಡೆ ಬಿಟ್ರೆ ಕುತ್ಕೊಂಡ್ಬಿಡ್ತಾಳೆ.
ನಿಜ, ಇದು ಸಿಕ್ಕಾಪಟ್ಟೆ ಸ್ಪೆಷಾಲಿಟಿ ಇದೆ ಇದರಲ್ಲಿ.
ಅವಳ ಅವ್ರ ಜೊತೆಲೆ ಮಲಗೋದು, ನಮ್ಮ ಜೊತೆಲಿ ಮಲ್ ಅವ್ರಿಲ್ಲ ಅಂದಾಗ ನನ್ನ ಜೊತೆ ಮಲಗ್ತಾಳೆ.
ಏನಮ್ಮ? ಯಾರು?
ಗುಡ್ಡು.
ನೀವ್ ಯಾರು ಕುತ್ಕೊಳ್ಳಲ್ಲ? ಏನ್ರಿ ಅಷ್ಟು?
ನೀಟಾಗಿ ಇದು ಮಾಡ್ಕೊಳ್ತಾ.
ಕೈ ನೀರು ತಟ್ಟೆ ಬೇಕಿತ್ತಣ್ಣ.
ಆಯ್ತು, ಸಾಕು.
ಅದು ಎಲೆ
ಮೇಲೆ ಸುರೇಶ್.
ಏನಾರು ಫೀಲ್ ಮಾಡ್ಕೋತೈತಾ?
ನೋಡಿ ನೋಡಿ, ಇಲ್ಲಿ.
ಮಾತಾಡಪ್ಪ.
ಬಾಯಿ ತಿಂಡಿ ಕೊಟ್ಟು ಮಾಡೋದು.
ಅವಳು ಮೂಡ್ ಬಂದ್ರೆ ನಮ್ಮನ್ ಬೈಯೋದು.
ಬೈಯೋದು.
ಬೈಯುತ್ತಾ?
ಓ, ಕೋಪ ಬಂದ್ಬಿಟ್ರೆ ಮನಸ್ಸಿಲ್ಲ.
ಆದ್ರೆ ಆಮೇಲೆ ದಿವ್ಯ ಮುಟ್ಟಕ್ ಬಂದಾಗ ದಿವ್ಯನ್ ಬೈಯೋದು, ನಮ್ಮನ್ ಬೈಯೋದು. ಮತ್ತೆ ನಾವೆಲ್ಲಾದ್ರೂ ಅವಳು ಮಲಗೋ ಟೈಮಲ್ಲಿ ನಾವು ಸುಮ್ಮನೆ ಕೂತಿದ್ದು ಸಡನ್ ಆಗಿ ಎದ್ದಾಗ ಬೈಯೋದು, ಎಲ್ಲಿ ಹೋಗ್ತೀಯ ಕೂತ್ಕೋ ಅಂತ.
ನಮ್ಮ ಪಕ್ಕದಿಂದ ಎದ್ದೋಗ್ಬಿಡ್ಲಿ, ಬೈಕ್ ಕರೀತಾರೆ.
ಏನ್ ನೀವು ಇಷ್ಟೊಂದು ವೆರೈಟಿ ಮಾಡಿದ್ದೀರಾ?
ಏನು ವೆರೈಟಿ ಮಾಡಲ್ಲ, ಹಂಗೆ ಹಿಂಗೆ ಅಂದ್ರೆ ನಾನು ಮಾಮೂಲಿ ರಮ ಬಂತಲ್ಲ ಅದೇನೆ.
ಎಲ್ರಿಗೂ ಯಾರಿಗೂ ಇಲ್ಲ.
ಅದೇ ಅದೇ, ಅದು ಒಳ್ಳೆ ಕೆಲಸ ಕಣ್, ಸಿಕ್ಕಾಪಟ್ಟೆ.
ಕೆನ್ನೆ ತಿರುತ್ರೆ.
ಈ ತರ ಲೋಟದ
ದಿವ್ಯ ನಮಸ್ಕಾರ.
ಅದೆಲ್ಲ ಒಂದೊಂದು ವಿಡಿಯೋ ಮಾಡ್ಕೋತೀರಾ?
ಈ ಲೋಟಲ್ಲೇ ನೀರ್ ಬೇಕು.
ಇಲ್ಲ.
ದೊಡ್ಡ
ನಮ್ಮ ಮನೇಲಿ ಇವ್ರು ಮಾಡ್ತಾರೆ, ಇಲ್ಲ ಇವ್ರು ಮಾಡ್ತಾರೆ, ನಾನು ಮಾಡ್ಕೊಳ್ಳ.
ಇದೇ ಇದೇ ಕಾಂಬಿನೇಷನ್ ನಿಮ್ ಪಟ್ಟನೆ
ಕೇಳುತ್ತೆ, ನೀವು ತಿನ್ನೋ ತಟ್ಟೆಲ್ಲ ನಂಗೆ ತಿನ್ಸ್ಬೇಕು, ಬೇರೆ ತಟ್ಟೆ ಕೊಡಂಗಿಲ್ಲ ಅಂತಾಳೆ.
ತಿನ್ನಿಸ್ಬೇಕು. ನಾವು ಮೂರು ನಾವು ಇಬ್ರು ಊಟ ಬಿಟ್ಬಿಟ್ಟು ಬೇರೆ ಹಾಕೊಟ್ರೆ ಅವ್ರ ತಟ್ಟೆ ತಿನ್ನಲ್ಲ. ಇಲ್ಲಿ ಉಣ್ಬೇಕು, ಅಲ್ಲಿ ಉಣ್ಬೇಕು, ಅಲ್ಲಿ ಉಣ್ಬೇಕು, ಮೂರು ಜನ ಉಣ್ಬೇಕು.
ಈಗ ದಿವಿನ ತಟ್ಟೆ ಇಷ್ಟ ಇದ್ರು ದಿವಿನ ತಟ್ಟೆಲ್ಲೇ ತಿನ್ಬೇಕು, ನಮ್ ತಟ್ಟೆಗೆ ಬರಲ್ಲ.
ಮೂರು ಜನ ಕೂತ್ಕೊಂತೀನಿ ನಾನು.
ಅದಕ್ಕೆ ಸಪ್ರೇಟ್ ಹಾಕೊಟ್ರು ತಿನ್ನಲ್ವಾ?
ಓಡಾಡುತ್ತೆ.
ಅಲ್ಲೇ ತಿನ್ನುತ್ತೆ.
ಅಲ್ಲಿ ಬಂದ್ ತಿಂತಾಳೆ, ಹಾಕೊಟ್ಟಿರ್ತೀವಿ ಅವಳಿಗೊಂದು.
ಹ್ಮ್.
ಗೊತ್ತಾ?
ಹೆಸರು ಬೇಳೆ ಪಾಯಸ.
ಅದನ್ನ ಈಗೇನ್ ಮಾಡ್ತಿದ್ದಾಳೆ ಅವಳು, ಬೆಳಿಗ್ಗೆ ಎದ್ದ ತಕ್ಷಣ ಕೂಗ್ತಾಳೆ ಇವಾಗ, ಸೌಂಡ್ ಕೇಳ್ತಿದ್ದಂಗೆನೆ ಬಂದು ಟೀ ಮಾಡು ಅಂತ. ಆಮೇಲೆ ನೀಟಾಗಿ ಇಷ್ಟು ಕುಡಿತಿದ್ದಾಳೆ ಇವಾಗ ಟೀ.
ಎರಡನೇ ವಿಚಾರ, ನಾನು ಸ್ವಲ್ಪ ಏನಾದ್ರು ಲೇಟ್ ಆಯ್ತು ಅಂದ್ರೆ ಇಲ್ಲಿ ಕುತ್ಕೊಂಡಿರ್ತಾಳೆ, ಬಂದು ಮೂಗ್ ಕಡಿದ್ಬಿಡೋದು, ಕಣ್ಣು ಕಿತ್ತು ಬಿಡೋದು ಹಿಂಗೆ.
ಹ್ಞೂ
ನಾಗಿನ ಬಾಯಿ ಹಿಂಗೆ ತೆಗೆದು ಹಿಂಗೆ ಅವಳು ಬಾಯಿ ಇಟ್ಬಿಟ್ಟು ಹಿಂಗೆ ಕಡಿತಾಳೆ. ಎದ್ದೋಗ್ಬೇಕು ಆಗ.
ಎದ್ದೇಳು ಅಂತ.
ಎದ್ದೇಳಿ ಎದ್ದೇಳಲೇಬೇಕು, ಟೈಮ್ ಆಯ್ತು.
ಸಿಕ್ಸ್ ತರ್ಟಿ ಆಯ್ತು, ನೀನು ಮಲಗಿದ್ಯಾ?
ಆ ರಾತ್ರಿ ಎಲ್ಲ ಏಳ್ಸಲ್ಲ, ಮಲ್ಕೊಬಿಡುತ್ತೆ.
ಹೇಳೋದು ಒಂದ್ ಪ್ರಾಣಿಗೆ ನಿಯಂತ್ರಣ ನಮ್ಗಿಲ್ಲ.
ಅವಳು ಬಾತ್ರೂಮ್ಗೆ ಹೋಗ್ಬೇಕಲ್ಲ, ಎಬ್ಬಿಸ್ತಾಳೆ.
ಆಮೇಲೆ ಎದ್ದು ಬೆಡ್ ಮೇಲೆ ಒಂದು ಕೋಟಿ ಕೊಟ್ಟರು ಹೋಗಲ್ಲ ಪಾಪ, ಎದ್ದು ಕೆಳಗಡೆ ಬಿಟ್ಟರೆ ಹೋಗೋದು. ಏನೋ ಇಲ್ಲಿ ಬಟ್ಟೆ ಮೇಲೆ ಮಾಡ್ತಷ್ಟೇ. ನನ್ನ ಬಟ್ಟೆಗಳು ಎಷ್ಟೋ ಹೋಗ್ಬಿಟ್ಟಿದೆ, ಬೇಜಾರಿಲ್ಲ, ಬಟ್ ಬೆಡ್ ಮೇಲೆ ಮಾಡಿಲ್ಲ ಅಂತ.
ಇದರಲ್ಲಿ ಮನೇಲಿ ಹಿಂಗೆ ಮಾಡ್ತೀನಿ.
ಎಲ್ಲಿ ಕೂತೈತಿ ಈಗ?
ಕೆ ಆರ್ ಎಸ್ ಡ್ಯಾಮ್ ಹೋದೆ, ಇದು ಕೆ ಆರ್ ಎಸ್ ಡ್ಯಾಮ್ ಹೋಗಿ ಬಂದೆ. ಇದು ರಾಘವಣೆ ಮಾಡ್ತಾ ಇದ್ದೀನಿ. ಚೈನ್ ಹಾಕ್ತೀನಿ ಅಂತ.
ಅದೇನ್ ಗೊತ್ತಾ, ಇವರು ಏನ್ ಬಿಡ ನಾವೇ ಕೊಡ್ತೀನಿ ಅಂತ.
ಸಾಕು, ಒಳಗಡೆ ಒಂದ್ಸಲ ಹೋಗಿ ಇದನ್ನ ಎಲ್ಲಾರ್ನೂ.
ಇದು ಸರ್ಕಲ್ ಹೋಗುತ್ತೆ.
ಅಂದ್ರೆ ಮಂತ್ರದಲ್ಲಿ ಚೆನ್ನಾಗಿ ಮಾಡ್ದ ಹಬ್ಬ. ಅದ್ರಲ್ಲೇ ಅಲ್ಲೇ ಕರ್ದಿದ್ದು ನಾನು. ಅದ್ರಲ್ಲೇ ಇರೋದು. ಮಂತ್ರದಲ್ಲೇ
ಮಾಡಲ್ಲ. ಎಂಟು ಗಂಟೆ ಬಂದ್ರೆ ಹನ್ನೊಂದು ಹನ್ನೊಂದು ಗಂಟೆ ಹೋದ್ರು.
ಬನ್ನಿ ಮತ್ತೆ.
ಊಟ ಮಾಡಿ ಬರ್ಲತ್ತೀವಿ. ಗಾಡ್ ಬ್ಲೆಸ್ you. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ, ನಿಮ್ಮ ಮಕ್ಕಳಿಗೆ, ಫ್ಯಾಮಿಲಿಗೆ, ಮನೆಗೆ ಎಲ್ಲ ಶಾಂತಿಯಾಗಿ, ನೆಮ್ಮದಿಯಾಗಿ, ಖುಷಿಯಾಗಿ, ಹ್ಯಾಪಿಯಾಗಿ.
ಹಿಂಗೆ ಇಟ್ಕೊಂಡು ನಿಂತ್ಕೊ ಸರಿ, ಹಿಂಗೆ ಇಟ್ಕೊ.
ಆ ಕೋಳಿ ಮತ್ತೆ ಜನ ತಲೆ ಮೇಲೆ ಕುತ್ಕೊಂತಾರೆ.
ಅದೆಲ್ಲ ಬರುತ್ತೆ.
ಹಾಯ್.
ಅದು ಲಾಗಲ್ಲೇ ಬರ್ತೈತೆ. ಅದನ್ನ ಲಿಂಕ್ ಕಳಿಸ್ತೀನಿ ಒಳಗೆ, ಅದು ನೋಡಿ.
ಹಾಯ್ ಭವ್ಯ ಹೇಳು. ಹಾಯ್ ಭವ್ಯ.
ಅದೇನು ಒಂದು ಮಾತಾಡ್ಲಿಲ್ಲ.
ಎಲ್ಲಾನು ಮಾತಾಡ್ತೀನಿ, ಒಂಚೂರು ಪರಿಚಯ.
ಅಂದ್ರೆ ಭಾಷೆ ಇನ್ನೂ ಬಂದಿಲ್ಲ, ಅವಳ ಭಾಷೆಯಲ್ಲಿ ಮಾತಾಡ್ತಾಳೆ, ನಮಗ್ ಮಾತ್ರ ಅರ್ಥ ಆಗುತ್ತೆ. ಹಾ ಸರಿ, ಬರ್ತೀವಿ.
ಬಾಯ್ ಹೇಳಮ್ಮ.
ಬನ್ನಿ ಮನೆಗೆ. ಆ ಇವ್ರೆ ಬನ್ನಿ ಮನೆಗೆ. ಆ, ನಾಳೆ ಬಂದ್ಬಿಟ್ಟು ಬನ್ನಿ, ಹೋಗ್ರಂತೆ. ಹಾ?
ಏನಾಯ್ತು ಕಣೆ?
ಬನ್ನಿ ಮನೆಗೆ.
ಹಾ.
ಕುಂಕುಮ ತಗೊಂಡು ಹೋಗ್ರಂತ ಬರ್ರಿ.
ಆಯ್ತಪ್ಪ, ಬರ್ತೀನಿ.
ನೀವು ಬನ್ನಿ, ನೀವು ಬನ್ರಿ. ಎಲ್ಲ ಬನ್ರಿ.
ಬಾಯ್ ಗುಂಡು, ಬಾಯ್.
ಏನಣ್ಣ ವಿಶೇಷ?
ಬಾಯ್ ಗುಂಡು.
ನಾನು ಒಳ್ಳೆ ಟೀ ಮಾಡ್ತೀನಿ, ಕಾಫಿ ಮಾಡ್ತೀನಿ, ಅಲ್ಲದೀನಿ ಅಷ್ಟೇ.
ಬಾಯ್ ಹೇಳು.
ಇನ್ನು ಪಾಯಸ ಬೋಂಡ ಎಲ್ಲ ಇಲ್ಲ.
ಪೀಸ್ ಬೇಕಂದ್ರೆ ಪೀಸ್ ಮಾಡ್ತೀನಿ.
ಪೀಸ್ ಬೇಕಾ? ನುಗ್ಗೆಕಾಯಿ ಹಚ್ಚಿಟ್ಟಿದ್ದೀನಿ, ಪೀಸ್ ಕೊಡ್ತೀನಿ. ನುಗ್ಗೆಕಾಯಿ ದಿವಿಗ್ ಮಾತ್ರ ಕಟ್ ಮಾಡಿ ಇಟ್ಟಿದ್ದೀನಿ ಮನೇಲಿ.
ಬಾ ಬಂಗಾರಿ.
ಬರ್ತಾಳೆ, ನಿನ್ ಕೈಲೇ ಮಾಡಿಸ್ತೀನಿ ಭವ್ಯ.
ಆಯ್ತು.
ನಿನ್ನಾಣೆಗೂ ಮಾಡಿಸ್ತೀನಿ. ಸೂರಿ ಹೇಳು, ಬಹಳ ದೊಡ್ಡ ಗ್ರ್ಯಾಂಡ್ ಅಲ್ಲಿ ಮಾಡೋಣ.
ಏನಣ್ಣ?
ಸೂರಿ ಹೇಳಿದ್ರು, ಸೂರಿ ದೊಡ್ಡ ಗ್ರ್ಯಾಂಡ್ ಆಗಿ ಮಾಡಿಸ್ತೀನಿ.
ಬರ್ತಡೇನಾ ನೀವು?
ಹಾಂ ಆಂಟಿ.
ನಂಗ ವಡೆ ಸಿದ್ಧಾಂತ ಎಲ್ಲ ಅಂದದು ನಾನು. ಅವ್ರನ್ನ ಇಬ್ರು ಕುಂಡಿಸ್ಬಿಡಿ ಅಂತಂದು. ಮಗ ಇನ್ನೊಂದ್ ಗಂಟೆ ಟೈಮ್ ಪಂಚ ಇದ್ರೆ ನಂದು ಬಿಡು ಮಗ. ಏ ಉಟ್ಕ ಮಗ, ಬೇಜಾರ್ ಮಾಡ್ಕೊಬೇಡ. ಅವ್ರು ಇವ್ರು ಬರ್ತಾರೆ, ಅದೇನ್ ಚಡ್ಡಿ ನಿಂತ್ಕೊಂಡೆ ನೀನು? ಯಾರು ಬರ್ಲಿ ಅದಕ್ಕೆ ಚಡ್ಡಿ ಅದೇನ್ ಪಂಚೆ ನಳುದೋದೇನ. ಏ ಕುತ್ಕ ಮಗ, ನೀನು ಚಡ್ಡಿ ನಿಂತ್ಕೊಳ್ಳವೆ.
ಫೈನಲಿ ಸಿಕ್ಕಾಪಟ್ಟೆ ಖುಷಿಯಾಗಿ ಆ ಗಿಣಿ ಜೊತೆ ಮಾತಾಡ್ಕೊಂಡು ಅವ್ರು ಹೋದರು. ಅದಕ್ಕೆ ಹ್ಯಾಪಿ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡೋಣ ಅಂತ ಪ್ಲ್ಯಾನಿಂಗ್ ಆಯಿತು. ಹ್ಯಾಪಿ ಬರ್ಡೇಗೆ ಅದಕ್ಕೆ ಡ್ರೆಸ್ಸು ಚೈನ್ ಎಲ್ಲ ಮಾಡಿಸಿ, ನಿಜ ಈ ಅಣ್ಣ ಏನು ಹೇಳ್ತಾರೆ ಅದು ಮಾಡೇ ಮಾಡ್ತಾರೆ. ನೆಕ್ಸ್ಟ್ ಇಯರು ಬರ್ಡೇ ಮಾಡ್ತಾರೆ, ನೋಡೋಣ ಅಷ್ಟರಲ್ಲಿ ಎಷ್ಟು ದೊಡ್ಡೋಳಾಗಿರ್ತಾಳೆ ಗುಡ್ಡು ಅಂತ. ಸೊ ಸೂಪರಾಗಿತ್ತಲ್ಲ. ನನಗಂತೂ ಅವಳು ಬರಬೇಕಂದ್ರೆ ಇದು ಫಸ್ಟ್ ಟೈಮ್ ಅಲ್ಲ ನೋಡಿದ್ದು, ಒಂದು ಟೂ ಡೇಸ್ ಅಭ್ಯಾಸ ಆದರೆ ಬರ್ತಾಳಂತೆ. ಬಟ್ ಚೆನ್ನಾಗಿತ್ತು. ಅಂದರೆ ಮನುಷ್ಯರಿಗಿಂತ ಪ್ರಾಣಿಗಳಿಗೆ ನಿಯತ್ತು ಜಾಸ್ತಿ ಅಲ್ವ. ಅಟ್ಲೀಸ್ಟ್ ನಾವು ಒಂದು ಟೈಮ್ ಊಟ ಹಾಕಿದ್ರೇ ಅವು ನಮ್ಮನ್ನು ಸಾಯೋ ತನಕ ಮರೆಯಲ್ಲ. ಎಲ್ಲಂದ್ರಲ್ಲಿ ಹೋದರೂ ಕೂಡ ನಮ್ಮನ್ನು ಹಿಂದೆ ಫಾಲೋ ಮಾಡೋದಾಗಲಿ, ನಮಗೆ ಕಂಡ್ರೆ ಪ್ರೀತಿ ತೋರಿಸೋದಾಗಲಿ ಮಾಡ್ತವೆ. ನಾವೆಲ್ಲ ಹೆಂಗೆ ಅಂತ ಅಂದರೆ ಒಂಥರ ಮಾನವರೇ ಹೆಂಗಲ್ವ, ಸೆಲ್ಫಿಶ್ ಜಾಸ್ತಿ. ನಮಗೆ ಎಲ್ಲಿ ಅಡ್ವಾಂಟೇಜ್ ಇರುತ್ತೆ, ಎಲ್ಲಿ ಒಂದು ಸ್ವಲ್ಪ ಏನೋ ಒಂದು ಅವರಿಂದ ಎಲ್ಲ ಅಡ್ವಾಂಟೇಜ್ ತಗೊಳ್ಳೋ ಥರನೋ ಅಥವಾ ಎಲ್ಲ ನನ್ನನ್ನು ಇನ್ಕ್ಲೂಡಿಂಗ್ ಮಾಡೇ ಹೇಳ್ತಿದ್ದೀನಿ. ಒಂಥರ ನಮಗೆ ಬೇ ನಮ್ಗೆ ಯಾವಾಗ ಫೇವರ್ ಆಗಿರುತ್ತೆ ಆವಾಗ ಮಾತ್ರ ಖುಷಿಯಾಗಿರೋದು, ಇಲ್ಲ ಅಂದರೆ ಅದನ್ನು ಬಿಟ್ಬಿಡೋದು. ಇದೇ ಥರ ತಾನೇ ಮನುಷ್ಯನ ಸ್ವಭಾವ ಗುಣ, ಚಂಚಲ ಸ್ವಭಾವ. ಅದಕ್ಕಿಂತ ಮಾನವಂಗಿಂತ ಪ್ರಾಣಿಗಳೇ ಗುಣದಲ್ಲಿ ಮೇಲು ಅಂತ ಒಂದು ಸಾಂಗೇ ಇದೆ. ಅದೆಷ್ಟು ನಿಜ ಅಂತ ಅನ್ನಿಸ್ತಿದ್ದು ನೋಡಬೇಕಾದ್ರೆ. ಅವ್ರೊಂದು ಬಿಟ್ಟೆ ಅದು ಹೋಗ್ತಾ ಇರಲಿಲ್ಲ. ಆ ಪ್ರಾಣಿಗಳಾಗಲಿ ನನಗೆ ಈ ಥರ ಪೆಟ್ಸ್ ಅಂದರೆ ನಿಜ ನನಗೆ ಈ ಥರ ಡಾಗು ಕ್ಯಾಟ್ ಅಂದರೆ ಅಷ್ಟು ನಾನು ಇಷ್ಟಪಡಲ್ಲ. ಬಟ್ ದೂರದಿಂದ ನೋಡ್ತೀನಿ, ಅದನ್ನು ಸಾಕೊಳ್ಳೋದಕ್ಕಾಗಲಿ ನಮ್ಮ ಮಕ್ಳು ಇಷ್ಟಪಡ್ತಾರೆ. ನಾವು ಒಂದು ಸಲ ಕ್ಯಾಟ್ ತೊಗೊಬಂದಿದ್ರು, ಬಟ್ ಅದಕ್ಕೆ ಪಾಪ ಏನೋ ಹುಷಾರಿಲ್ಲ, ನಾವು ಹೋಗ್ಬೇಕಾದ್ರೆ ಇರಬೇಕಾದ್ರೆ ನೋಡ್ಕೊಳ್ಳೋದಕ್ಕೂ ಕಷ್ಟ ಅಲ್ವಾ. ಅಂದರೆ ನಾವು ಊರಿಗೆ ಹೋಗ್ಬಿಡ್ತೀವಿ, ಆಗ ಅದನ್ನು ಕೇರ್ ಮಾಡೋರು ಯಾರು? ಅದಕ್ಕೆ ಒಂದು ವೀಕ್ ಇರಲ್ಲ ನಾನು ಅಂದರೂ ಕೂಡ ಯಾರಾದರೂ ಒಬ್ಬರು ಇರಲೇಬೇಕಾಗತ್ತೆ. ಅದಕ್ಕೆ ಫುಡ್ಡು ಅಥವಾ ಬೇರೆದು ನೋಡ್ಕೊಳ್ಳೋರು ಇರಲ್ಲ. ಸೊ ಅದಕ್ಕೆ ಏನಾರು ಆದರೆ ನಂಗೆ ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ನಾನು ಇನ್ನೊಂದು ಪ್ಲ್ಯಾನ್ ಮಾಡಿದ್ವಿ, ಫಿಶ್ ತೊಗೊಬಂದಿಡೋಣ, ಇಲ್ಲೊಂದು ಫಿಶ್ ಟ್ಯಾಂಕ್ ಮಾಡಿಸ್ಬಿಟ್ಟು ಅಂತ. ನಮ್ಮ ಮನೆಯವ್ರು ಅದೇ ನೆನವಿಲ್ಲ ಅಂದ್ರೂ ಅದಕ್ಕೆಲ್ಲ ಫುಡ್ಡೆಲ್ಲ ಹಾಕೋದು ಯಾರು, ಅದಕ್ಕೆ ಏನಾರು ಆಯ್ತಂತ ಅಂದರೆ ನಾನು ಸಿಕ್ಕಾಪಟ್ಟೆ ಹರ್ಟ್ ಆಗಿಬಿಡುತ್ತೆ ನನಗೆ. ಯಾಕೆಂದರೆ ಸಖತ್ ನಾನು ಎಮೋಷ್ನಲಿ ಕನೆಕ್ಟ್ ಆಗಿಬಿಟ್ಟಿರ್ತೀನಿ ಅದ್ರ ಜೊತೆ. ಸೊ ಈ ರೀಸನಿಂದ ನಮ್ಮ ಮನೆ ಅಷ್ಟು ನನಗೆ ನಮ್ಮ ಮನೆಯವ್ರು ಅದೇನೇ ಹೇಳ್ತಿರ್ತಾರೆ, ನೀನು ಏನಾದರೂ ಮಾಡಿದ್ರೆ ಸಾಕು ಜಾಸ್ತಿ ಕನೆಕ್ಟ್ ಆಗಿಬಿಡ್ತೀಯ, ಅದರಿಂದ ಬ ಹೊರ್ಗಡೆ ಬರೋದಕ್ಕೆ ನಿನಗೆ ಅಂತಲೇ ಸಪ್ರೇಟಾಗಿ ಮಾಡೋಕ್ಕಾಗಲ್ಲ, ನೀನು ಸಿಕ್ಕಾಪಟ್ಟೆ ಅಟ್ಯಾಚ್ ಮಾಡ್ಕೊಬಿಡ್ತೀಯಾ. ನಾನು ಎಮೋಷ್ನಲಾಗಿ ಅಟ್ಯಾಚ್ ಮಾಡ್ಕೊಬಿಡ್ತೀನಿ, ಅವ್ರು ಹೇಳಿದಂತೂ ಸತ್ಯ. ಸೊ ಅದಕ್ಕೆ ನಾವು ಇದೇನು ಅಷ್ಟು ತಲೆ ಕೆಡಿಸ್ಕೊಂಡು ತೊಗೊಂಬರಕ್ಕೆ ಹೋಗಲ್ಲ. ಬಟ್ ನೋಡ್ತಾ ಖುಷಿ ಪಡ್ತೀವಿ, ಸಮಾಧಾನ ಸಂತೋಷ ಆಗುತ್ತೆ. ಇವತ್ತಂತೂ ಒಂಥರ ಈ ಪೂಜೆ ಎಲ್ಲನೂ ನೋಡಿ ಎಲ್ಲರ ಜೊತೆ ಮಿಂಗಲಾಗಿ ಖುಷಿ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಗಿಣಿ ಬಂದು ಅದ್ರ ಜೊತೆ ಮಾತಾಡಿದ್ದೆ ಒಂಥರ ಖುಷಿ. ನನಗೂ ಕೂಡ ಸರ್ಪ್ರೈಸ್ ಇವತ್ತು ಗಿಣಿ ಬಂದಿದ್ದು. ಫಸ್ಟು ಅವ್ರು ತಂದಾಗ ಪುಟ್ಟ ಮರಿಯಂತೆ ಇದು, one or two month baby ಇದು. ಆವಾಗ ಅವರು ಸಿರಿಂಜಲ್ಲಿ ಫೀಡ್ ಮಾಡಿಸ್ತಿದ್ರಂತೆ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ನೋಡ್ಕೊಂಡಿದ್ದಾರೆ. ಅವ್ರ ಮಗಳು ಅವ್ರ ಬರ್ಡೇ ಗಿಫ್ಟ್ ಕೊಟ್ಟಿದ್ದು. ಅಯ್ಯೋ, ಅವರು ಇದು ಸೆಕೆಂಡ್ ಬೇಬಿ ಥರನೇ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಕೇರ್ ಮಾಡ್ತಿದ್ದಾರೆ. ಅವರೆಲ್ಲ ಅಂದ್ಕೊಂಡು ನೆಕ್ಸ್ಟು ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡಿಸಿದ್ರು. ಮಾಡೋಣ ಅಂತ ಹೇಳಿಬಿಟ್ಟು ಸ ಬರ್ಡೇ ಬಗ್ಗೆ ಮಾತಾಡ್ಕೊಂಡು ಹೋದರು. ನೆಕ್ಸ್ಟು ನೋಡೋಣ ಏನು ಮಾಡ್ತಾರೆ ಅಂತ.
ಇಲ್ಲೆಲ್ಲ ಊಟ ಎಲ್ಲ ಮಾಡಿಕೊಂಡು ಅವ್ರು ಹೋದ್ಮೇಲೆ ನಾವು ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಊಟ ಕೂಡ. ನಾನು ಬೆಳಗ್ಗೆಯಿಂದ ಒಂದೇ ಒಂದು ಚೂರು ಏನೂ ತಿಂದಿರಲಿಲ್ಲ, ಒಂದು ಗ್ಲಾಸ್ ನೀರು ಕುಡ್ತಿದ್ದೆ. ಸೊ ಇವ್ರ ಮನೆಗೆ ಬಂದು ಪೂಜೆ ಮಾಡಿ ಪ್ರಸಾದ ತಿಂದಮೇಲೆ ಪೂಜೆ ಮಾಡಿ ಪ್ರಸಾದ ತಿಂದಮೇಲೆ ಒಂಥರ ಸಮಾಧಾನ. ಇಲ್ಲೂ ಕೂಡ ಊಟ ಎಲ್ಲ ಮಾಡಿದ್ದಕ್ಕೆ ಸಂತೃಪ್ತಿ ಆಯಿತು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತಲ್ಲ. ಸೊ ಕೊನೆಗೆ ಫೈನಲಿ ಸೆಲ್ಫಿ ತಗೊಂಡು ಫೋಟೋಸ್ ತಗೊಂಡು ದೇವರು ಅಂದರೆ ನಾವು ಬರೋಷ್ಟರಲ್ಲೇ ಪೂಜೆ ಎಲ್ಲ ಆಗಿಬಿಟ್ಟಿತ್ತು. ಬಟ್ ಚೆನ್ನಾಗಿತ್ತು, ಅಲ್ಲೆಲ್ಲ ಕುಂಕುಮ ತಗೊಂಡು ಬಂದ್ವಿ. ಎಲ್ಲರ ಜೊತೆ ಮಿಂಗಲ್ ಆಗೋದಕ್ಕೆ ಒಂದು ಸದಾವಕಾಶ ಅಂತಲೇ ಇದು ಹೇಳ್ಬೋದು. ಇದು ಎಷ್ಟು ಚೆನ್ನಾಗಿತ್ತಲ್ಲ. ಸೊ ಫೈನಲಿ ಒಂಥರ ಗುಡ್ ಮೂಮೆಂಟ್ ಇದು ನನಗೆ. ಈ ಈ ಒಂದಿನ ಸೂಪರಾಗಾಯಿತು. ಸೊ ಜೊತೆಗೆ ಮನೆಗೆ ಬಂದು ರಿಟರ್ನ್ ಆಫೀಸ್ ವರ್ಕ್ ಮಾಡಿ ಯಪ್ಪ ಮತ್ತೆ ಸಖತ್ತು ತಲೆ ನೋವ್ತಾಯಿತ್ತು. ಸ್ವಲ್ಪ ರೆಸ್ಟ್ ಮಾಡೋಣ ಅಂದರೆ ಒನ್ ಅವರ್ ರೆಸ್ಟ್ ಮಾಡಿದೆ, ಮತ್ತೆ ಅಡುಗೆ ಅದು ಇದು ಅಂದ್ಕೊಂಡು ಪವರ್ ಬೇರೆ ಹೊರಟೋಯ್ತು. ಪವರ್ ಇಶ್ಯೂಸ್ ಆಗ್ತಾನೇ ಇರುತ್ತೆ. ಸೊ ಮತ್ತೆ ಅಡುಗೆ ಗಿಡ್ಗೆ ಎಲ್ಲ ಮುಗಿಸಿ ಮತ್ತೆ ವರ್ಕ್ ಮಾಡಿ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. ಇವತ್ತಿನ ದಿನ ತುಂಬ ಚೆನ್ನಾಗೋಯಿತು. ಸೊ ನಿಮ್ಮ ಮನೇಲಿ ನಿಮ್ಮ ಲೊಕ್ಯಾಲಿಟಿಲಿ ಹೇಗಿರ್ತೀರಾ? ನನ್ನ ಫ್ರೆಂಡ್ ಸರ್ಕಲ್ ಅಂತೂ ಸಖತ್ತಾಗಿದೆ. ಸೊ ನಮ್ಮ ಲೇಔಟಲ್ಲಿ ಒಂಥರ ಇದ್ದರೆ ಆಫೀಸಲ್ಲಿ ಒಂಥರ ಇರುತ್ತೆ. ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ, ಓಕೆನಾ? ಬಾಯ್.